ಬಾಗಲಕೋಟೆಯಲ್ಲಿ ಕಬ್ಬಿನ ಬೆಲೆಯ ಕಿಚ್ಚು ಮುಂದುವರೆದಿದೆ. ಪ್ರತಿ ಟನ್ಗೆ ಮೂರು ಸಾವಿರದ ಐನೂರು ರೂಪಾಯಿ ನೀಡಲೇಬೇಕು ಅಂತ ರೈತರು ಪಟ್ಟು ಹಿಡಿದಿದ್ದಾರೆ. ಸರ್ಕಾರದ ಕಬ್ಬಿನ ದರವನ್ನು ಒಪ್ಪದೆ ಪ್ರತಿಭಟನೆ ಮುಂದುವರಿತಾ ಇದೆ. ಸಕ್ಕರೆ ಕಾರ್ಖಾನೆಗಳಿಗೆ ಡೆಡ್ಲೈನ್ ನೀಡಿದ್ದಾರೆ ಜಿಲ್ಲೆಯ ರೈತರು. ಸಂಜೆಯೊಳಗೆ ಸಮಸ್ಯೆಯನ್ನ ಸಾಲ್ವ್ ಮಾಡಬೇಕು ಅಂತ ಒಂದು ಡೆಡ್ಲೈನ್ ನೀಡಲಾಗಿದೆ. ಮುಧೋಳದಲ್ಲಿ ನಡೆದ ಹೋರಾಟದಲ್ಲಿ ರೈತರು ಒಂದು ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಮಾತುಕತೆಗೆ ಬರದಿದ್ರೆ ಪ್ರತಿ ಕಾರ್ಖಾನೆಗಳನ್ನ ಟಾರ್ಗೆಟ್ ಮಾಡೋದಾಗಿ ಒಂದು ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಕಾರ್ಖಾನೆ ಮಾಲೀಕರಿಗೆ ಮಾತುಕತೆಗೆ ಬರುವಂತೆ ಬಾಗಲಕೋಟೆ ಎಸ್ಪಿ ಸಿದ್ಧಾರ್ಥ ಗೋಯಲ್ ಮೂಲಕ ಒಂದು ಸಂದೇಶವನ್ನ ರವಾನಿಸಿದ್ದಾರೆ. ಹೀಗಾಗಿ ರೈತರ ವಿಚಾರವನ್ನ ಒಪ್ಪಿ ಮಾತುಕತೆಗೆ ಬರ್ತಾರಾ ಸಕ್ಕರೆ ಕಾರ್ಖಾನೆ ಮಾಲೀಕರು ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಮುಧೋಳ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ರೈತರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಆಹ್ವಾನ ನೀಡಿದ್ದಾರೆ ಕಬ್ಬು ಬೆಳೆಗಾರ ರೈತರು.
ಮೀಟಿಂಗ್ದೊಳಗೆ ಒಂದು ಆ ಕಾರ್ಖಾನೆಯವ್ರನ್ನ ಸೌಜನ್ಯ ಕರೆದ ಕರೆಯಿಂದ ಮಾತಾಡ್ಬೇಕನ್ನುವಂಥದ್ದು ಒಂದು ವಿಷಯ ಬಿಟ್ಟಿವಿ. ಬರ್ಬೇಕು ಅವ್ರು, ಬಂದು ನಮ್ಮ ಕೂಡ ಮಾತುಕತೆ ಒಡಂಬಡಿಕೆ ಮಾಡ್ಕೋಬೇಕು.
ಅಂತ ನಿನ್ನೆ ಗುರ್ಲಾಪುರದ ಹೋರಾಟ ಆದಮೇಲೆ ನಾವು ರಾಜ್ಯವ್ಯಾಪ್ತಿ ಹೋರಾಟ ಮಾಡೋದ್ರ ಜೊತೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಅಲ್ಲದೆ ಸಂಯುಕ್ತ ಹೋರಾಟ ಅವ್ರಿಗೊಂದು ಪತ್ರ ಬರೆದಿತ್ತು ಮತ್ತು ಬೆಲೆ ನಿಗದಿ ಮಾಡಬೇಕು ಅಂತ ಹೇಳ್ತಿತ್ತು, ಕೆಲವು ಪಾಲಿಸಿ ಚೇಂಜ್ ಮಾಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗೆ ನಾಳೆ ಖುದ್ದು ನಾವು ಒಂದು ಒತ್ತಾಯನೂ ಮಾಡ್ತೀವಿ. ಇನ್ನೆರಡು ದಿನದಲ್ಲಿ ಅವ್ರನ್ನ ಭೇಟಿ ಮಾಡಿ ಒತ್ತಾಯನೂ ಮಾಡ್ತೀವಿ.
ಇದು ರೇಟನ್ನು ಜಾಸ್ತಿ ಮಾಡಿಸೋದು.
ರೇಟ್ ಜಾಸ್ತಿ ಆಗಲೇಬೇಕು. ರೇಟ್ ಜಾಸ್ತಿ ಆಗಿದ್ರೆ ಅನ್ಯಾಯ ಆಗ್ತದೆ. ಭಾಳ ರೇಟ್ ಜಾಸ್ತಿ ಆಗಬೇಕು. ಮತ್ತು ಇಲ್ಲಿ ಈ ಗೊಂದಲ ನೀವು ನಿನ್ನೆ ಮಾಡಿದ್ರಲ್ಲ, ಆದರೆ ಭಾಳ ಕನ್ಫ್ಯೂಷನ್ ಇದೆ. ಹನ್ನೊಂದು ಪಾಯಿಂಟು ಎರಡು ಐದು, ಹತ್ತು ಪಾಯಿಂಟು ಎರಡು ಐದು, ಅದಕ್ಕಿಂತ ಕೆಳಗಡೆ ಒಂದು ಭಾಳ ರೀತಿ ಇಡೀ ಕರ್ನಾಟಕದ.